ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಅಡುಗೆ ಹಾಗೆ ಶಿವರಾತ್ರಿಯ ಹಬ್ಬದ ದಿನ ನಾನು ಏನೇನು ಮಾಡಿದೆ, ಎಲ್ಲೆಲ್ಲಿಗೆ ಹೋಗಿದ್ದೆ ಅಂತ ಹೇಳಿ ಒಂದು ಸಣ್ಣ ವ್ಲಾಗ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಮೊದಲಿಗೆ ಹಬ್ಬದ ದಿನ ಏನಾದರೂ ಸ್ವೀಟ್ ಮಾಡೋಣ, ದೇವ್ರಿಗೆ ನೈವೇದ್ಯ ಮಾಡೋಣ ಅಂತ ಹೇಳಿ ಹಾಲು ಖೀರು ಮಾಡ್ತಾಯಿದ್ದೆ. ಹಾಲಿನ ಪಾಯಸ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾರ್ಮಲ್ಗಿಂತ ಈ ರೀತಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನು ಫಸ್ಟು ಹಾಲನ್ನ ಕಾಯಿಸೋಕೆ ಇಟ್ಕೊಂಡೆ. ಇಲ್ಲಿ ಒಂದು ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿ ಕಲಸಿ ಇಟ್ಕೋತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ಲೇವರು, ತುಂಬಾ ಚೆನ್ನಾಗಿ ಬರುತ್ತೆ ಪಾಯಸ. ಹಾಗಾಗಿ ಹಾಕ್ತಾಯಿದ್ದೀನಿ. ಇದೆಲ್ಲ ನಾರ್ಮಲ್ ಸ್ಟೋರ್ಗಳಲ್ಲೂ ಸಿಗುತ್ತೆ, ನೀವು ಕೇಳಿ ತೊಗೊಳ್ಳಿ. ಹಾಗೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂಥೇಳಿ ಕೂಡ ಫುಲ್ ಒಂದು ಪ್ಯಾಕೆಟ್ ಶಾವಿಗೆನೂ ಹಾಕ್ಕೊಂಡು ಚೆನ್ನಾಗೆ ಹುರ್ಕೋತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಹಬ್ಬ ಅಲ್ವಾ, ಸ್ಪೆಷಲ್ ಇರಲಿ ಅಂತ ಹೇಳಿ ಅಷ್ಟೇ. ಇದು ಅಮ್ಮ ನನಗೆ ಮುದ್ದೆ ಮಾಡೋದಕ್ಕೆ ಅಂತ ತಂದುಕೊಟ್ಟಿದ್ರು ಪಾತ್ರೆ. ಮೊದಲಿಗೆ ಇದರಲ್ಲಿ ಪಾಯಸನ್ನೇ ಮಾಡೋಣ, ದೇವ್ರಿಗೆ ನೈವೇದ್ಯ ಇಡೋಣ ಹೊಸ ಪಾತ್ರೆಯಲ್ಲಿ ಅಂತ ಹೇಳಿ ಇದರಲ್ಲೇ ಪಾಯಸ ಮಾಡ್ತಾಯಿದ್ದೆ. ನಾನೀಗ ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಹಾಕ್ಕೊಂಡ್ಮೇಲೆ ಆವಾಗಲೇ ಹುರ್ಕೊಂಡಿದ್ನಲ್ಲ ಶಾವಿಗೆ, ಅದನ್ನು ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಇಲ್ಲಿ 3 ಅನ್ನದ ಕೈ ಆಗುವಷ್ಟು ಶಾವಿಗೆನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಏಲಕ್ಕಿ ಪುಡಿನ ಹಾಕ್ಕೋತಾ ಇದ್ದೀನಿ. ನಾನು ಏಲಕ್ಕಿ ಪುಡಿನ ಯಾವಾಗಲೂ ಸಕ್ಕರೆ ಜೊತೆಗೆ ರುಬ್ಬಿ ಇಟ್ಕೊಂಡಿರ್ತೀನಿ. ಅದನ್ನು ಹಾಕೋದ್ರಿಂದ ಅದು ಸ್ವೀಟ್ ಇರುತ್ತಲ್ಲ, ನಾವು ಯಾವಾಗಿದ್ರೂ ಸ್ವೀಟ್ಗೆ ಅದನ್ನು ಯೂಸ್ ಮಾಡೋದಲ್ವ, ಹಾಗಾಗಿ ಅದನ್ನು ಇಟ್ಕೊಂಡಿದ್ದೀನಿ ನಾನು ಸಕ್ಕರೆ ಜೊತೆ ರುಬ್ಬಿ. ಆಗಲೇ ಕಸ್ಟರ್ಡ್ ಪೌಡರ್ಗೆ ನೀರು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ನಲ್ಲ, ಅದನ್ನು ಈಗ ಪಾಯಸಕ್ಕೆ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದೆರಡು ಸ್ಪೂನಷ್ಟು ಮತ್ತೆ ತುಪ್ಪನ ಹಾಕ್ಕೊಂಡು ಇದನ್ನು ಚೆನ್ನಾಗೆ ಮಳಸ್ಕೋತಾ ಇದ್ದೀನಿ.
ಪಾಯಸ ಅಂದಮೇಲೆ ಅದರೊಳಗೆ ದ್ರಾಕ್ಷಿ ಗೋಡಂಬಿ ಇದ್ರೇ ಏನೋ ಒಂಥರ ಚಂದ ನೋಡೋದಕ್ಕೂ ಹಾಗೆ ತಿನ್ನೋದಕ್ಕೂ.
ಈಗ ಅದಕ್ಕೆ ನಾನು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಈ 3 ಡ್ರೈ ಫ್ರೂಟ್ಸ್ನ ಹುರ್ಕೋತಾ ಇದ್ದೀನಿ ತುಪ್ಪದಲ್ಲಿ. ನಾನಿಲ್ಲಿ 1-2 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿನ ಮೊದಲು ಹಾಕ್ಕೊಂಡು ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ.
ಅದಕ್ಕೆ.
ಯಾವಾಗಲೂ ಅಷ್ಟೇ ದ್ರಾಕ್ಷಿನ ಬಿಟ್ಟು ಬೇರೆ ಇನ್ನೆಲ್ಲ ಡ್ರೈ ಫ್ರೂಟ್ಸ್ನ ಮೊದಲು ತುಪ್ಪದಲ್ಲಿ ಹಾಕ್ಕೊಂಡು ಹುರ್ಕೊಳ್ಳಿ. ಕೊನೇಲಿ ಇನ್ನೇನೋ ಗೋಡಂಬಿ ಹುರ್ಕೊಂಡು ಆದಮೇಲೆ ಆಮೇಲೆ ಕೊನೇಲಿ ದ್ರಾಕ್ಷಿ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ ಒಗ್ಗರಣೆ. ಇಲ್ಲ ಅಂದರೆ ಇದು ದ್ರಾಕ್ಷಿ ಏನಿರುತ್ತೆ ಅದೆಲ್ಲ ಸೀದೋಗ್ಬಿಡುತ್ತೆ ಮುಂಚೆನೇ ಹಾಕ್ಬಿಟ್ರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಟ್ರಿಕ್ನ ನೀವು ಇನ್ಮೇಲೆ ಫಾಲೋ ಮಾಡಿ. ಈಗ ಇದನ್ನು ಪಾಯಸಕ್ಕೆ ಹಾಕ್ಕೊಳ್ಳೋಣ. ನೀವು ಯಾವಾಗಲೂ ಅಷ್ಟೇ, ನಾನು ಮೊದಲು ಇದೇ ತಪ್ಪು ಮಾಡ್ತಾಯಿದ್ದೆ, ಆಮೇಲಿಂದ ತಪ್ಪನ್ನ ತಿದ್ಕೊಂಡಿದ್ದೀನಿ. ನೀವು ಕೂಡ ತಿದ್ಕೊಂಡು ಇನ್ಮೇಲೆ ಫಸ್ಟು ಗೋಡಂಬಿ ಹುರ್ಕೊಂಡು ಆಮೇಲೆ ದ್ರಾಕ್ಷಿನ ಹುರ್ಕೊಳ್ಳಿ. ಈಗ ಇದನ್ನು ಮಳ್ಸಿದ್ರೆ ಪಾಯಸ ಕೂಡ ರೆಡಿ ಆಗುತ್ತೆ. ನಾನು ನೆಕ್ಸ್ಟು ತರಕಾರಿಯ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅದನ್ನು ಹೇಗೆ ಮಾಡಿದೆ ಅಂತ ಆ ವಿಡಿಯೋನ ತೋರಿಸ್ತೀನಿ, ನೋಡೋಣ ಬನ್ನಿ. ನಾನು ಮೊದಲಿಗೆ ಇಲ್ಲಿ ಬೀನೀಸ್, ಕ್ಯಾರೆಟ್, ಆಲೂಗೆಡ್ಡೆ, ಟೊಮೊಟೊ, ಈರುಳ್ಳಿ ಹಾಗೆ ಕರ್ಬೇವಿನ ಸೊಪ್ಪನ್ನ ಎಲ್ಲ ಒಂದು ಕಡೆ ಎತ್ತಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಚಿಟಿಕೆಯಷ್ಟು ಒಂದು ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಒಗ್ಗರಣೆಗೆ ಎಷ್ಟು ಬೇಕಷ್ಟನ್ನ, ಹಾಗೆ ಆಗಲೇ ನಾನು 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ದಪ್ಪ ದಪ್ಪದು, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು 4 ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಇದು ಖಾರ ಕಡಿಮೆ ಇತ್ತು, ಹಂಗಾಗಿ 4 ಹಾಕ್ಕೋತಾ ಇದ್ದೀನಿ. ಖಾರ ಜಾಸ್ತಿ ಇದ್ದರೆ ನಿಮ್ಮ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಇದನ್ನೆಲ್ಲ ಈಗ ಚೆನ್ನಾಗೆ ಹುರ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಶಾವಿಗೆನ ಉನ್ಯಾಕಕ್ಕೆ ಇಟ್ಟಿದ್ದೆ, ಹುರ್ಕೊಂಡಿದ್ನಲ್ಲ ಶಾವಿಗೆ, ಅದನ್ನು ಒಂದು ಸೈಡಲ್ಲಿ ಅದನ್ನು ಉನ್ಯಾಕಕ್ಕೆ ಇಟ್ಟಿದ್ದೀನಿ. ಈಗ ತರಕಾರಿಗಳನ್ನ ಹಾಕ್ಕೊಂಡು ಚೆನ್ನಾಗೆ ಹುರ್ಕೋಬೇಕಾಗತ್ತೆ. ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡಾದ್ಮೇಲೆ ತರಕಾರಿ ಸ್ವಲ್ಪ ಬೇಗ ಬೇಯೋದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪನ್ನ ಹಾಕ್ಕೊತೀನಿ ಯಾವಾಗ್ಲೂ ಅಷ್ಟೇ. ನೀವು ಕೂಡ ಈ ಟ್ರಿಕ್ನ ಫಾಲೋ ಮಾಡಿ. ತರಕಾರಿ ಬೇಗ ಬೇಯಬೇಕು ಅಥವಾ ಟೊಮೊಟೊ ಹಾಕಿದಾಗ ಟೊಮೊಟೊ ಬೇಗ ಬೇಯಬೇಕು ಅಂದರೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಆಗ ತುಂಬ ಬೇಗನೆ ಬೇಯುತ್ತೆ. ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಜೊತೆಗೆ ಟೊಮೊಟೊನೂ ಹಾಕ್ಕೊಂಡು ಈಗ ಇದನ್ನು ಹುರ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗೆ ಹುರ್ಕೋಬೇಕು ಎಣ್ಣೆಲಿ, ತರಕಾರಿ, ಟೊಮೊಟೊ ಇದನ್ನೆಲ್ಲ. ಆವಾಗ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ ಉಪ್ಪಿಟ್ಟು. ಹಾಗಾಗಿ ಈಗ ಅದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡು ಆದಮೇಲೆ ನಾನು ಶಾವಿಗೆನ ಹಾಕೋತಾ ಇದ್ದೀನಿ. ಶಾವಿಗೆ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗಿಬಿಟ್ಟಿತ್ತು, ಏನು ಮಾಡೋಕ್ಕಾಗಲ್ಲ ಅಂಥೇಳಿ ಸುಮ್ಮನೆ ಹಾಗೆ ಮಾಡಿದೆ ಉಪ್ಪಿಟ್ಟನ್ನ. ಈಗ ಪಾಯಸ ಕೂಡ ರೆಡಿಯಾಗಿದೆ. ನೈವೇದ್ಯಕ್ಕೆ ಇಡೋಣ ದೇವ್ರ ಹತ್ರ ಅಂತ ಹೇಳಿ ಪಾಯಸನ ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಪಾಯಸ, ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂದರು. ನಿಮ್ಮ ಮನೇಲೂ ಇದೇ ರೀತಿ ಪಾಯಸನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರತ್ತೆ. ನಿಮ್ಮ ಮನೇಲೂ ಇದೇ ರೀತಿ ಈಸಿ ಆ್ಯಂಡ್ ಟೇಸ್ಟಿ ರೆಸಿಪಿನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿ ಸಿಂಪಲ್ ರೆಸಿಪಿಗಳನ್ನ ನಿಮ್ಮ ಮನೇಲಿ ಯಾವಾಗಲೂ ಮಾಡ್ತಾ ಇರಬೇಕಾ? ಹಾಗಾದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಆಲ್ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಹಾಗೆ ಸಣ್ಣ ವೀಡಿಯೋದೊಂದಿಗೆ ನೀವು ನನ್ನ ಚಾನಲ್ ಅಡುಗೆಗಳನ್ನ ತಿಳ್ಕೊಬೇಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ಅಕೌಂಟ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾನು. ಅದೆಲ್ಲ ಆದಮೇಲೆ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದಿಟ್ಟೆ ಸ್ವಲ್ಪ. ಹಾಗೆ ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ದರು, ಅಷ್ಟರೊಳಗೆ ನಾನು ಸ್ವಲ್ಪ ಟಿವಿ ಗಿವಿ ನೋಡ್ಕೊಂಡು ಕೂತಿದ್ದೆ. ದೇವ್ರ ಪೂಜೆ ಎಲ್ಲ ಬೆಳಗ್ಗೆನೇ ಆಗಿ ಮುಗ್ದಿತ್ತು. ಅದಾದಮೇಲೆ ಅಮ್ಮ ದೇವಸ್ಥಾನದಿಂದ ಬಂದಮೇಲೆ ಅಮ್ಮ ಬಾ ಸ್ಮಾರ್ಟ್ ಪಾಯಿಂಟಿಗೆ ಹೋಗೋಣ, ನಮ್ಮೂರಲ್ಲಿ ಇರೋ ಸ್ಮಾರ್ಟ್ ಪಾಯಿಂಟಿಗೆ ಹೋಗಿ ತಿಂಡಿ ತೊಗೊಬರೋಣ ಅಂತ ಹೋಗಿದ್ವಿ. ನಮ್ಮಮ್ಮ ಪ್ರತಿ ಸಲ ಇಲ್ಲಿಗೆ ಬಂದಾಗ ಅಲ್ಲಿರೋ ಬೆಲ್ಲ ಮತ್ತು ಅವಲಕ್ಕಿನ ಸ್ವಲ್ಪ ಕದ್ದು ತಿಂದುಬಿಡ್ತಾರೆ. ಇದು ನಮ್ಮಮ್ಮಂಗೆ ಇಷ್ಟ ಅಲ್ಲಿರೋ ಬೆಲ್ಲ, ಹಂಗಾಗಿ ಸ್ವಲ್ಪ ಎತ್ಕೊಂಡು ಚೂರು ಚೂರು ಬೆಲ್ಲನ ತಿನ್ಕೊಬರ್ತಾರೆ. ಅದಾದಮೇಲೆ ಸಾಯಂಕಾಲದ ಮೇಲೆ ನಾನು ದೇವಸ್ಥಾನಕ್ಕೆ ಹಾಲು ಕೊಡೋಕೆ ಹೋಗ್ತಾಯಿದ್ವಿ. ನಾವು ಮೊದಲು ಏನು ಮಾಡ್ತಾಯಿದ್ವಿ ಅಂದರೆ ಮಜ್ಜಿಗೆ ಪಾನಕನ ಹಂಚುತ್ತಾ ಇದ್ವಿ. ನಾವು ಅದನ್ನು ಯಾವಾಗ ಸ್ಟಾಪ್ ಮಾಡಿದ್ವಿ, ಅದ್ರ ಬದಲಾಗಿ ಹಾಲನ್ನ ಕೊಟ್ಬಿಡೋಣ ದೇವ್ರಿಗೆ, ಒಂದು ಸ್ವಲ್ಪ ಅಭಿಷೇಕಕ್ಕೆ ಹಾಗೆ ಒಂದು ಸ್ವಲ್ಪ ಊಟಕ್ಕೆ ಕೊಟ್ಬಿಡೋಣ ಅಂತ ಹೇಳಿ ನಾವು ಪ್ರತಿ ವರ್ಷ ಮಾಡ್ತೀವಿ. ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ ಒಂದು 3.5 ಕಿಲೋಮೀಟರ್ಸ್ ಆಗುತ್ತೆ. ಪ್ರತಿ ವರ್ಷ ನಡ್ಕೊಂಬರೋದು. ಫುಲ್ ಜನ, ಜಾತ್ರೆ ಮಧ್ಯಾಹ್ನದಷ್ಟ್ರಲ್ಲಿ ಬರಬೇಕಂದ್ರೆ ಅಷ್ಟು ಜನ ಇರ್ತಾರೆ. ಸಾಯಂಕಾಲ ಅಂತೂ ತುಂಬೋಗ್ಬಿಟ್ಟಿರ್ತಾರೆ ಜನಗಳಂತೂ ದೇವಸ್ಥಾನದಲ್ಲಿ. ನಾನು ಹೋದಾಗ ಈ ಸಲ ಎರಡೂ ಸಲ ಕೂಡ ಸ್ವಲ್ಪ ಫ್ರೀ ಇತ್ತು, ಹಾಗಾಗಿ ಆರಾಮಾಗಿ ದರ್ಶನ ಮಾಡ್ಕೊಂಬಂದೆ ನಾನು ದೇವ್ರದ್ದು. ಬಟ್ ಎಲ್ಲ ಸಲ ನಾನು ಹೋಗ್ತಾ ಇದ್ದಾಗ ಫುಲ್ ರಶ್ ಇತ್ತು. ಈ ಸಲ ಅಪ್ಪ ಗಾಡೀಲಿ ಕರ್ಕೊಂಡು ಹೋಗಿದ್ದರು, ತುಂಬ ಬೇಗನೆ ಕರ್ಕೊಂಡು ಹೋಗಿದ್ದರು. ಅಪ್ಪ 6 ಗಂಟೆ ಕೆಲ್ಸಕ್ಕೆ ಹೋಗಬೇಕಿತ್ತು, ಆದರೆ ಸಾಯಂಕಾಲ ಯಾರೂ ಅಷ್ಟು ಬರ್ತಾ ಇರಲಿಲ್ಲ. ಹಬ್ಬದಲ್ಲೂ ಕೆಲವ್ರಿಗೆ ರಜೆ ಇರಲ್ಲ ಅಲ್ವಾ, ಹಾಗಾಗಿ ಯಾರೂ ಅಷ್ಟೊಂದು ಬಂದಿರಲಿಲ್ಲ. ಹಾಗಾಗಿ ನನಗೆ ಬೇಗ ದರ್ಶನ ಆಗೋಯ್ತು. ಸಾಯಂಕಾಲ ಬೇಗ ದರ್ಶನ ಮಾಡ್ಕೊಂಬಂದು ಕೂತ್ಕೊಂಡೆ. ಆಮೇಲೆ ರಾತ್ರಿ ನಾನು ಇನ್ನೇನೋ ಹೊರಡಬೇಕು ಅಲ್ಲಿಂದ 9 ಗಂಟೆಗೆ, ಅವಾಗ ಫುಲ್ ರಶ್ ಆದರು. ಯಾಕಂದರೆ ಜಾಗರಣೆ ಇರೋರೆಲ್ಲ ತುಂಬಾ ಬಂದಿರ್ತಾರಲ್ವ ದೇವಸ್ಥಾನಕ್ಕೆ, ಹಾಗಾಗಿ ಸಿಕ್ಕಾಪಟ್ಟೆ ರಶ್ ಆದರು 9 ಗಂಟೆ ಮೇಲೆ. ಅಷ್ಟರೊಳಗೆ ನಾನು 6 ಗಂಟೆ 6:30ಗೇನೋ ಹೋದೆ. ಅಲ್ಲಿಂದ 9 ಗಂಟೆವರೆಗೂ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು, ಅಮ್ಮ ಇನ್ನೂ ಬಂದಿರಲಿಲ್ಲ ದೇವಸ್ಥಾನಕ್ಕೆ, ನಾನು ಒಬ್ಬಳೇ ಕೂತಿದ್ದೆ. ಅಮ್ಮಂಗೆ ವೆಯ್ಟ್ ಮಾಡಿ ಅಮ್ಮ ಬಂದಮೇಲೆ ದರ್ಶನ ಮಾಡಿಕೊಂಡು, ಹಾಗೆ ನನ್ನ ತಂಗಿ ಬಂದಿದ್ಲು ಊರಿಂದ, ಅವಳನ್ನ ಮಾತಾಡಿಸ್ಕೊಂಡು ದೇವಸ್ಥಾನದಲ್ಲೇ ಎಲ್ಲನೂ ಮುಗಿಸ್ಕೊಂಡು ಬಂದೆ. ಈಗ ನಮ್ಮ ಊರಿನ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನಿಮಗೆ ನಾನು ನಮ್ಮ ಊರಿನ ದೇವಸ್ಥಾನದ ಹೆಸ್ರು ಹೇಳೋದೇ ಮರೆತ್ಬಿಟ್ಟೆ. ನಮ್ಮೂರಿನ ದೇವಸ್ಥಾನದ ಹೆಸರು ಕಾಶಿ ವಿಶ್ವನಾಥ ಅಂತ ಹೇಳಿ. ಇದಕ್ಕೆ ಕೆಲವು ಹಿಸ್ಟ್ರಿ ಇದೆ, ಅಂದರೆ ಇತಿಹಾಸ ಇದೆ. ಇದು ಹೇಗೆ ಬಂತು, ಈ ದೇವಸ್ಥಾನ ಹೇಗೆ ಹುಟ್ಕೋತು ಈ ಊರಲ್ಲಿ ಅಂತ ಹೇಳಿ ಅದನ್ನು ಹೇಳ್ತೀನಿ. ಈಗ ಅಪ್ಪ ಹಾಲು ಕೊಡೋದಕ್ಕೆ ಹೋಗ್ತಾಯಿದ್ರು ಊಟಕ್ಕೆ ಅಂತ ಹೇಳಿ. ಮತ್ತು ನಾನು ಅಭಿಷೇಕಕ್ಕೆ ಅಂತೇಳಿ ನಾನು ತೊಗೊಂಡು ಬಂದಿದ್ದೆ ಹಾಲನ್ನ. ನೋಡಿ, ಯಾರು ಜನನೇ ಇಲ್ಲ ಅಷ್ಟೊಂದು, ಫುಲ್ ಒಂದು ಸ್ವಲ್ಪ ಇದ್ದರು ಅಷ್ಟೇ, ತುಂಬ ಏನಿರಲಿಲ್ಲ. ಅಲ್ಲಿ ದೇವ್ರು ಕಾಣ್ತಾ ಇದೆ ನೋಡಿ, ನಮ್ಮೂರಿನ ದೇವರು ಇದೆ, ನಮ್ಮೂರಲ್ಲಿರೋ ಶಿವನ ದೇವಸ್ಥಾನ. ಪೂಜೆ ಮಾಡ್ತಾ ಇದ್ದಾರೆ. ನಾನು ಅಭಿಷೇಕಕ್ಕೆ ಹಾಲು ಕೊಡೋಕೆ ಹೋದೆ, ಬಟ್ ಅವರು ನೆಕ್ಸ್ಟ್ ಬ್ಯಾಚ್ ಬಾ, ನೆಕ್ಸ್ಟ್ ಬ್ಯಾಚ್ ಬಾ, 9 ಗಂಟೆ ಅಭಿಷೇಕ ಮಾಡ್ತಾರಲ್ಲ ಆ ಟೈಮಲ್ಲಿ ಬಾ ಅಂತಂದ್ಬಿಟ್ರು. ಓಕೆ ಅಂತೇಳಿ ಆಮೇಲೆ ಸುಮ್ಮನಿದ್ದು ಆಮೇಲೆ ಹಾಲು ಕೊಟ್ಬಿಟ್ಟು 9 ಗಂಟೆ ಅಷ್ಟರಲ್ಲಿ ವಾಪಸ್ ಬಂದೆ. ಅದಾದಮೇಲೆ ತುಂಬ ಈಗ ಫೇಮಸ್ ಆಗಿರೋ ಸಾಂಗ್ ಬರ್ತಾಯಿತ್ತು ಟಿವಿಲಿ, ಹಾಕಿ ನೋಡ್ತಾಯಿದ್ವಿ. ಆಮೇಲೆ ಸಾಯಂಕಾಲ ಆದಮೇಲೆ ಇದು ಕೂಡ ಬರ್ತಾಯಿತ್ತು, ಇದು ಶಿವ ತಮಿಳ್ನಾಡಲ್ಲಿರೋ ಈಶಾ ಫೌಂಡೇಶನ್ದು ಟಿವಿಲಿ ಟೆಲಿಕಾಸ್ಟ್ ಆಗ್ತಾಯಿತ್ತು, ಅದನ್ನು ನೋಡ್ತಾಯಿದ್ವಿ. ಈಗ ನೆಕ್ಸ್ಟ್ ಡೇ ಶನಿವಾರ ದೇವಸ್ಥಾನಕ್ಕೆ ಬಂದಿದ್ದು, ಮಧ್ಯಾಹ್ನ ಬಂದ್ವಿ. ಇಲ್ಲಿ ಬೆಳಗ್ಗೆ ಇದು ಶನಿ ದೇವ್ರ ದೇವಸ್ಥಾನ ಇದೆ, ಅಲ್ಲಿ ಊಟ ಹಾಕ್ತಾರೆ, ಅಲ್ಲಿ ತಿನ್ಕೊಂಡು ಆಮೇಲೆ ಮಧ್ಯಾಹ್ನ ಮೇಲೆ ಈ ದೇವಸ್ಥಾನಕ್ಕೆ ಬಂದ್ವಿ. ಎರಡೂ ಕಡೆ ಪರ ಮಾಡ್ತಾರೆ ನಮ್ಮೂರಲ್ಲಿ, ಹಾಗಾಗಿ ಇದಕ್ಕೆ ಸ್ವಲ್ಪ ಎಲ್ಲರೂ ಲೇಟಾಗೇ ಬರ್ತೀವಿ. ಈ ಸಲ ತುಂಬ ಅಲಂಕಾರ ಏನಿರಲಿಲ್ಲ, ಬಟ್ ಓಕೆ ಓಕೆ ಥರ ಇತ್ತು. ಪ್ರತಿ ವರ್ಷ ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ರು, ಬಟ್ ಯಾಕೋ ಈ ವರ್ಷ ಅದ್ಧೂರಿಯಾಗೆ ಮಾಡಿರಲಿಲ್ಲ, ಯಾಕೋ ಗೊತ್ತಿಲ್ಲ. ನಾನು ಈ ಸಲ ಕಾಲೇಜಿಗೆ ಹೋಗಬಾರ್ದು ಅಂತ ರಜಾ ಬೇರೆ ಹಾಕಿ ಬಂದೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಇರಲಿ ಬಿಡಿ. ಈಗ ತೋರಿಸ್ತೀನಿ ಬನ್ನಿ. ಇದ್ರ ಇತಿಹಾಸ ಹೇಳಲಿಲ್ಲ ಅಲ್ವ ನಾನು ನಿಮಗೆ. ಇದ್ರ ಇತಿಹಾಸ ಏನಂದರೆ, ಇದು ಶಿವಲಿಂಗಗಳೆಲ್ಲ ನೀರಲ್ಲಿ ತೇಲ್ತಾ ಬರ್ತಿರ್ಬೇಕಾದ್ರೆ, ಕಾಶಿಯಿಂದ ಬಿಟ್ಟಿರೋ ಶಿವಲಿಂಗಗಳು ತೇಲ್ತಾ ಬರ್ತಿರ್ಬೇಕಾದ್ರೆ ಇಲ್ಲಿ ಒಂದು ಶಿವನ ತೆಗೆದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ಇದ್ರ ಹೆಸರು ಬಂದು ಕಾಶಿ ವಿಶ್ವನಾಥ ಅಂತ ಹೇಳಿ ಕರೀತಾರೆ ಈ ಶಿವನ ಹೆಸರು ಬಂದು. ಇದು ಒಂದ್ಸಲ ಜೀ ಕನ್ನಡದಲ್ಲಿ ಟೆಲಿಕಾಸ್ಟ್ ಆಗಿತ್ತು, ನೀವು ನೋಡಿದ್ದೀರಾ ಅಂತ ಅನಿಸುತ್ತೆ. ಬಟ್ ಇವಾಗಲೂ ಒಂದ್ಸಲ ನಾನು ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಅದಾದಮೇಲೆ ನೆಕ್ಸ್ಟು ಊಟಕ್ಕೆ ಅಂತ ಹೋದ್ವಿ. ಇಲ್ಲಿ ಫೇಮಸ್ ಏನಂದರೆ ಇದು ಹುಚ್ಚೆಳ್ಳು ಹಾಕಿ ಮಾಡೋ ಅವರೆಕಾಳು ಗೊಜ್ಜು.
ಇದು.
ಇದು ಪ್ರತಿ ಸಲ ಎಲ್ಲರಿಗೂ ಫೇವ್ರೆಟ್ ಫುಡ್ ಅಂತಲೇ ಹೇಳ್ಬೋದು. ಬಟ್ ಹಾಕೋದು ಸ್ವಲ್ಪ ಸ್ವಲ್ಪ ಅಷ್ಟೇ, ಬಟ್ ಓಕೆ. ಅದಾದಮೇಲೆ ಅನ್ನ ಸಾಂಬಾರು ಹಾಕ್ತಾರೆ. ಅದಾದಮೇಲೆ ಮಜ್ಜಿಗೆ ಅನ್ನ ಹಾಕಿಸ್ಕೊಂಡು ಹಾಗೆ ಲಾಸ್ಟಲ್ಲಿ ಸ್ವೀಟ್ ಪಾಯಸ ತಿನ್ಕೊಂಡು ಊಟನ ಮುಗಿಸಿದ್ವಿ. ಊಟ ತಿಂದಾದಮೇಲೆ ಎಲ್ಲ ಮನೆ ಕಡೆಗೆ ಹೊರಟ್ವಿ. ಅದಾದಮೇಲೆ ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಸಂತೆ ಪ್ರತಿ ಶನಿವಾರನೂ ಇದ್ದೇ ಇರುತ್ತೆ. ಹಾಗಾಗಿ ನನ್ನ ತಂಗಿನೂ ಬಂದಿದ್ಲು, ಅವಳ ಜೊತೆ ನಾನು ಸಂತೆಗೆ ಹೋಗಿ ಗೋಬಿ ಅದೆಲ್ಲ ತಿನ್ಕೊಂಡು ಬಂದೆ. ಅದಾದಮೇಲೆ ಮನೇಲಿ TV ನೋಡ್ತಾಯಿದ್ರು. ಅಷ್ಟೊತ್ತಿಗೆ ಆಗಿತ್ತು ಒಂದಷ್ಟು 8 ಗಂಟೆ ಟೈಮು. ಇದೇ ರೀತಿ ಸಿಂಪಲ್ ಅಡುಗೆಗಳಿಗೆ ನನ್ನ ಚಾನಲ್ನ ನೋಡ್ತಾ ಇರಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಟೇಕ್ ಕೇರ್.